ಬಗ್ಗೆ ಕೂಡ ಒಂದಿಷ್ಟು ಖಂಡನೆ ವ್ಯಕ್ತ ಹೇಳಿ ಸಿಟಿ ರವಿ ಅವರ ಹೇಳಿಕೆಗಳ ಬಗ್ಗೆ ಮತ್ತು ಅವರ ಬಂಧನ ಬಗ್ಗೆ ಈಗಾಗಲೇ ಇಡೀ ರಾಜ್ಯದಲ್ಲಿ ಚರ್ಚೆ ಆಗ್ತದೆ ಸಿಟಿ ರವಿ ಮಗು ನಾನು ಬಹಳ ಹತ್ಯೆಯಿಂದ ಹೋಗುವಂತ ವ್ಯಕ್ತಿ ಒಂದು ಸಂಘಟನೆ ಅಂತ ಮತ್ತು ಶಿಸ್ತುಬದ್ಧವಾಗಿ ಸಂಘಟನೆಯಲ್ಲಿ ತಮ್ಮನ್ನೇ ತೋರಿಸುವಂಥ ವ್ಯಕ್ತಿ ಸಿಟಿ ರವಿಯವರು ಮತ್ತು ನಮ್ಮ ದೇಶದ ಸಂಸ್ಕೃತಿ ಪರಂಪರೆ ಆ ರೀತಿಯಲ್ಲಿ ನಡ್ಕೊಳ್ಳುವಂತಹ ವ್ಯಕ್ತಿ ಸಿಟಿ ರವಿಯವರು ಮತ್ತು ಯಾವುದೇ ಒಂದು ವಿಚಾರವಾಗಿ ಸ್ಪಷ್ಟತೆ ಇರುವಂಥ ವ್ಯಕ್ತಿ ಇನ್ನು ವಿಧಾನ ಪರಿಷತ್ನಲ್ಲಿ ಏನೋ ಕಲಾಪದಲ್ಲಿ ಏನೋ ಕೆಲವೊಂದು ಶಬ್ದಗಳ ಪ್ರಯೋಗ ಆಯಿತು ಅದನ್ನು ಅವರು ತಕ್ಷಣವೇ ಡಿನೈ ಮಾಡಿದ್ದಾರೆ ಆ ರೀತಿ ನಾನು ಹೇಳಿಲ್ಲ ಅನ್ನುವಂಥದ್ದು ಅಷ್ಟು ಮೇಲೂ ಸಹಿತ ಮತ್ತೊಂದು ಕಡೆ ಕಂಪ್ಲೇಂಟ್ ಆಗಿದೆ ಕಂಪ್ಲೇಂಟ್ ಆದಮೇಲೆ ಎಟ್ಲೀಸ್ಟು ಅದು ಹೇಳಿಕೆ ಯಾವುದು ಮಾಡಿದವರು ಇಲ್ಲೋ ಯಾವ ರೀತಿ ಹೇಳಿದ್ರು ಇದೆಲ್ಲ ಬಗ್ಗೆ ಒಂದು ಇನ್ವೆಸ್ಟಿಗೇಷನ್ ಆಗುತ್ತೆ ಈಗ ಯಾವುದೋ ಒಂದು ಕಂಪ್ಲೇಂಟ್ ಬಂದಾಗ ಐ ಆರ್ ನ್ಯಾಚುರಲ್ ಎಫ್ ಆರ್ ಫೈಲ್ ಮಾಡ್ತಾರೆ ಫಸ್ಟ್ ಇನ್ಫಾರ್ಮ್ಸಿ ರಿಪೋರ್ಟ್ ಫೈಲ್ ಮಾಡ್ತಾರೆ ಫೈಲ್ ಆದಮೇಲೆ ಆ ಒಂದು ಕಂಪ್ಲೇಂಟ್ನಲ್ಲಿ ಇರುವಂಥ ವಿಚಾರಗಳ ಬಗ್ಗೆ ಸತ್ಯಾಸತ ಬಗ್ಗೆ ಒಂದಿಷ್ಟು ಇನ್ವೆಸ್ಟಿಗೇಷನ್ ಆಗಬೇಕಲ್ಲ ಈಗ ಆಡಿಯೋ ವಿಡಿಯೋ ಬಗ್ಗೆ ಅದನ್ನ ಒಂದು ಎಕ್ಸ್ಪರ್ಟ್ ಇದರಿಂದ ಇದರಿಂದ ರಿಪೋರ್ಟ್ ತೊಗೊಳ್ಬಿಟ್ಟು ಅದು ಯಾವುದನ್ನೂ ತೊಗೊಳಾರ್ದೇ ಕೇವಲ ಒಬ್ಬರು ಮಂತ್ರಿಗಳು ಕಂಪ್ಲೇಂಟ್ ಕೊಟ್ಟಿದ್ದಾರ ಆಧಾರ ಮೇಲೆ ಎಫ್ ಐ ಆರ್ ಫೈಲ್ ಮಾಡಿ ತಕ್ಷಣವೇ ಅವ್ನ ಅರೆಸ್ಟ್ ಮಾಡುವಂತಹದ್ದು ಏನಿದೆಯಲ್ಲ ಇದನ್ನ ಕಂಡಿಸ್ತಾ ಇದ್ದೇನೆ ಇದನ್ನ ಕಂಡಿಸ್ತಾ ಇದ್ದೇನೆ ಮತ್ತು ಯಾವ ರೀತಿ ಟ್ರೀಟ್ಮೆಂಟ್ ಪೊಲೀಸರ ದಬ್ಬಾಳಿಕೆ ಮತ್ತು ವೈಯಕ್ತಿಕವಾಗಿ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಒಂದು ತೊಂದರೆ ಕೊಡುವಂಥ ಕೆಲಸ ಸಿಟಿಯವರ ಮೇಲೆ ಸರ್ಕಾರದಿಂದ ಆಗ್ತಾ ಇದೆ ಆ ಹಿನ್ನೆಲೆಯಲ್ಲಿ ಈಗ ಅದೇ ಸಿಟಿ ಅವರು ಪ್ರತಿ ದೂರಲ್ಲೂ ಕೊಟ್ಟಿದ್ದಾರೆ ನನ್ನ ಮೇಲೆ ಹಲ್ಲೆ ಮಾಡ್ಲಿಕ್ಕೆ ಬಂದರು ಅಂತ ಮತ್ತು ನಿನ್ನೆ ನಾನು ಟಿವಿಯಲ್ಲಿ ನೋಡ್ತಾ ಇದ್ದೆ ಕೆಲವರಿಗೆ ಬಹುಶಃ ಅಲ್ಲಿ ಪೊಲೀಸ್ ಸಿಬ್ಬಂದಿ ಇರದೇ ಇದ್ರೆ ಸೆಕ್ಯೂರಿಟಿ ಇರದೇ ಇದ್ರೆ ಹೋಗಿ ಅವ್ರ ಮೇಲೆ ದೈಹಿಕವಾಗಿ ಹಲ್ಲೆ ಮಾಡುವಂತದ್ದು ಹಾಕಿದೆ ಚಿತ್ತಿನ ಆ ರೀತಿ ಅವ್ರು ಹೋಗಿ ಅಟ್ಯಾಕ್ ಮಾಡುವಂತ ಪರಿಸ್ಥಿತಿ ಇದ್ದದ್ದು ನಾವು ನೋಡಿದ್ದೇವೆ ಹೀಗಾಗಿ ಇವತ್ತು ದೂರು ಮತ್ತು ಪ್ರತಿ ದೂರು ಇವೆಲ್ಲ ಆದಾಗ ಒಂದು ಇನ್ವೆಸ್ಟಿಗೇಷನ್ ಈಗ ಅವ್ರನ್ನ ಅರೆಸ್ಟ್ ಮಾಡಲಿಲ್ಲ ಹಾಗಾದ್ರೆ ಇದೇ ಎಫ್ಐಆರ್ ಮೇಲೆ ನಿನ್ನೆ ಆ ವಿಡಿಯೋ ಪ್ರೇಮಾಪೇಶಿಯಾಗಿ ಹೋಗಿ ಅಟ್ಯಾಕ್ ಮಾಡ್ಲಿಕ್ಕೆ ಎಲ್ಲಾ ಪ್ರಯತ್ನ ನಡೆದಾಗ ಅದೆಲ್ಲ ಗುರ್ತಿದೆ ಇಡೀ ಜಗತ್ತಿಗೆ ಗುರ್ತಿದೆ ಹಾಗಾದ್ರೆ ಪೊಲೀಸರಿಗೆ ಗುರ್ತಾಗುದಲ್ಲ ಹಾಗಾದ್ರೆ ಅವ್ರನ್ನೂ ಅರೆಸ್ಟ್ ಮಾಡಿ ಇನ್ವೆಸ್ಟಿಗೇಷನ್ ಮಾಡ್ರಲ್ಲ ಅದನ್ನು ಮಾಡ್ಲಿಕ್ಕೆ ಹೋಗಿಲ್ಲ ಆದ್ರೆ ಸಿಟಿ ರವಿ ಅವ್ರ ಅವ್ರ ಮೇಲೆ ಕೊಟ್ಟಂತ ದೂರಿನ ಆಧಾರ ಮೇಲೆ ಅರೆಸ್ಟ್ ಮಾಡಿ ಅವನು ಕೋರ್ಟಿಗೆ ಹಾಜರು ಮಾಡುವಂತ ಕೆಲಸ ನಡೀತಾ ಇದೆ ಪೊಲೀಸರಿಂದ ಇದು ಸರ್ಕಾರದ ಒಂದು ದೌರ್ಜನ್ಯ ಅಂತ ಹೇಳ್ತೀನಿ ಇದನ್ನು ಖಂಡಿಸ್ತಾ ಇದ್ದೇನೆ ಸತ್ಯಾಸಾತ್ ಸತ್ಯ ವಿಚಾರ ಮಾಡಲಿ ಅಹ್ ಈಗ ಸಿಟಿ ರವಿ ತಪ್ಪಿದ್ರೆ ಅದಕ್ಕೇನು ಕಾನೂನು ರೀತಿ ಕ್ರಮ ಆಗ್ಬೇಕು ಅದು ಬಿಟ್ಟು ನೀವೇ ದಕ್ಷಿಣ ನಿರ್ಧಾರಕ್ಕೆ ಬರಲಿಕ್ಕೆ ಆಗೋದು ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ